ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಳಗಟ್ಟಿ. ಇವಾಗ ನಾವು ಧಾರವಾಡ ನಗರದಲ್ಲಿ ಉಪಸ್ಥಿತರಿದ್ದೇವೆ. ಇಲ್ಲಿ ನಮ್ಮ ಜೊತೆ ಸಮಾಜ ಸೇವಕ ಹಾಗೂ ಮಹದಾಯಿ ಹೋರಾಟಗಾರರು ಉಪಸ್ಥಿತರಿದ್ದಾರೆ. ಇವರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹದಾಯಿ ಯೋಜನೆ ವಿಳಂಬ ಕುರಿತು ಇವತ್ತು ನಮ್ಮ ಜೊತೆಗೆ ಮಾತಾಡಲು ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋ ಏನ್ ಹೇಳ್ತಾರೆ ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ಕಾರಣ ಇಷ್ಟೇ, ಪ್ರಸಕ್ತ ಸಂದರ್ಭದಲ್ಲಿ ಕೇಂದ್ರ ಮತ್ತು ರಾಜ್ಯ ಸತಕ್ಕಂತ ಎಲ್ಲ ಚುನಾಯಿತ ಪ್ರತಿನಿಧಿಗಳು day by day through media ಕೊಡ್ತಕ್ಕಂಥ ಒಪಿನಿಯನ್ ನೋಡಿದ್ರೆ ಅವರು ಪಬ್ಲಿಕ್ ಅನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಮಹದಾಯಿ ಇಶ್ಯೂ ಬಂದಾಗ ಈಗಾಗಲೇ ಎಲ್ಲಾ ರೀತಿಯ ಅಪ್ರೂವಲ್ ಕೊಟ್ಟು ಮೂರುವರೆ ಸಾವಿರ ರೂಪಾಯಿ ಕೋಟಿ ರೂಪಾಯಿ ಇಟ್ಟು ಕೇವಲ ವನ್ಯ ಮಂಡಳಿ ಮತ್ತು ವೈಲ್ಡ್ ಮಂಡಳಿಯಿಂದ ಪರ್ಮಿಷನ್ ಬಂದ್ರೆ ಪ್ರಾಜೆಕ್ಟ್ ಆರಂಭ ಮಾಡ್ತಿತ್ತು ಹೇಳಲಿಕ್ಕೆ ಎರಡು ವರ್ಷ ಆಯ್ತು, ಇನ್ನೂವರೆಗೆ ಬರ್ಲಿಲ್ಲ. ಕಾರಣ ಏನಂತಂದ್ರೆ ನಾಲ್ಕು ನೂರ ಅರವತ್ತಾರು ಹೆಕ್ಟೇರ್ ಕಾಡು ನಾಶ ಆಗ್ತದೆ, ಪರಿಸರ ನಾಶ ಆಗ್ತದ, ವೈಲ್ಡ್ ನಾಶ ಆಗ್ತದೆ ಹೇಳ್ತಕ್ಕಂಥ ಅವ್ರದ್ದು ಒಂದು ಸಬೂಬು, ಯಾರ್ದು? ಕೇಂದ್ರ ಸರ್ಕಾರದವ್ರು. ಆದ್ರೆ ಅದೇ ಕೇಂದ್ರ ಸರ್ಕಾರದವರು ಉತ್ತರಾಂಚಲ್ ಸರ್ಕಾರಕ್ಕ ಕರೆಂಟ್ ಕಳಿಸ್ಲಿಕ್ಕೆ ಧಾರವಾಡದಿಂದ ವಾಯಾ ಗೋವಾ ಉತ್ತರಾಂಚಲ್ ಕಳಿಸ್ಬೇಕಾದ್ರೆ ಒಂದು ನೂರ ಎಪ್ಪತ್ತೈದು ಹೆಕ್ಟೇರ್ ಕಾಡನ್ನ ಕಡಿದು ತಮಣ್ಣ ನ್ಯಾಷನಲ್ ಕೆ ವಿ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ತುದಿಗಾಲ ಮ್ಯಾಗ ನಿಂತಾರ. ಅಧಿಕಾರಿ ಕೇಳಿದ್ರ ರೆಡಿ ಅದಾರ ಪರ್ಮಿಷನ್ ಕೊಡ್ಲಿಕ್ಕೆ, ರಾಜಕೀಯ ಕೇಳಿದ್ರೆ ನಮಗೆ ಇದು ಗೊತ್ತಿಲ್ಲ ನಾಟಕ ಮಾಡ್ತಾರ. ಸೊ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಮೇಲೆ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡೋದು, ಕೌಂಟರ್ ಸ್ಟೇಟ್ಮೆಂಟ್ ಕೊಡೋದು, ನಾನು ಸತ್ಯ ಹರಿಶ್ಚಂದ್ರ ನೀವು ಸತ್ಯ ಅಂತ ಕೇಳಿ ನೀವು ಆರೋಪ ಮಾಡೋದು ನೋಡಿದ್ರೆ ನೀವು ಎಲ್ಲರೂ ಕೂಡಿ ಸಾರ್ವಜನಿಕರನ್ನ ಪೋಲ್ ಮಾಡ್ತಾ ಇದ್ದೀರಿ, ಸಾರ್ವಜನಿಕರು ನೀವು ಮೂರ್ಖತನ ಮಾಡ್ತಾ ಇದ್ದೀರಿ, ಸಾರ್ವಜನಿಕ ಅಭ್ಯರ್ಥಿಯನ್ನ ಕಡೆಗಣಿಸ್ತಾ ಇದ್ದೀರಿ. ನಿಮಗೆ ಸೋಷಿಯಲ್ ಮೊರಾಲಿಟಿ ಇದ್ರ, ನಿಮಗೆ ದೇಶ ಸ್ವತಂತ್ರ ಗೌರವ ಇದ್ರ, ಪ್ರಜಾಪ್ರಭುತ್ವ ಬಗ್ಗೆ ನಿಮ್ಗೆ ಏನಾದ್ರು ವ್ಯಾಲ್ಯೂ ಇದ್ರ ತಕ್ಷಣ central and state all elected members ನಿಮ್ ನಿಮ್ ಹಂತ ನೀವು ಕೆಲಸ ಮಾಡಬೇಕು, ಪಬ್ಲಿಕ್ ಡೆವಲಪ್ಮೆಂಟ್ ಮಾಡಬೇಕು, ಪಬ್ಲಿಕ್ ಮನಿ ಸರಿಯಾಗಿ ಯೂಸ್ ಮಾಡಬೇಕು ಅಂದ್ರೆ ನಿಮಗೆ ನೈತಿಕತೆ ಇದೆ. ಇಲ್ಲದೆ ಹೋದ್ರೆ ಸತ್ಯ ಹರಿಶ್ಚಂದ್ರ ನೀವು ಅನ್ನೋದಾದ್ರೆ ವಿಶ್ವಾಮಿತ್ರ ಯಾರು? ಕೇಂದ್ರ ಸರ್ಕಾರದವರು ಈಜಿಯಾಗಿ ರಾಜ್ಯ ಸರ್ಕಾರದ ಮೇಲೆ ಆರೋಪ ಮಾಡ್ತಾರೆ. ರಾಜ್ಯ ಸರ್ಕಾರದವರು ಬಿಜೆಪಿ ಅವರು ಸುಳ್ಳು ಅಂದ್ರೆ ಮಹಾ ನಿಶಮರತ್ತ ರಾಜ್ಯ ಸರ್ಕಾರದವ್ರು ಹೇಳ್ತಾರೆ. ಹಾಗಾದ್ರೆ ಇದ್ರಾಗ ಕಳ್ಳರು ಯಾರು, ಸುಳ್ಳು ಯಾರು? ಸೊ ನಮ್ ಕಡೆ ಒಂದ್ ಮಾತೈತಿ ಉತ್ತರ ಕನ್ನಡದಾಗ, ಮದ್ಯಾಗ ಹುಟ್ಟಿದೆಲ್ಲ ಕಸ್ಬರಿಗಿನ ಅಂತ. ಬಿಜೆಪಿ ಹಾಗಲಕಾಯಿ, ಕಾಂಗ್ರೆಸ್ ಬೇವಿನಕಾಯಿ, ಎರಡು ಕೈನ. ಸೊ ಅಂದ್ಮೇಲೆ ನೀವು ನಿಮ್ಮ ಘನತೆ ಗೌರವನ ಮುಚ್ಚಿಟ್ಕೊಳ್ಳೋದಾದ್ರೆ ಅಥವಾ ತೆರೆದಿಡೋದಾದ್ರೆ ಕೆಲಸ ಮಾಡ್ಬೇಕು, ಮುಚ್ಚಿಟ್ಕೊಳ್ಳೋದಾದ್ರೆ ಬೇಕಾದಾಗ ಮಾತಾಡ್ಬೇಕು. ಆದ್ರ ನೀವು ಬೇಕಾದಾಗ ನಾವು ಅಭಿಪ್ರಾಯ ಕೊಡ್ತೀವಿ ಮಾತಾಡ್ತಂದ್ರೆ no, it is wrong under the eyes of law. ಯಾಕಂತಂದ್ರೆ ನಾವು ನಿಮಗ ಸಾರ್ವಜನಿಕರು, ಓಟ್ ಕೊಟ್ಟಿದ್ದೀವಿ, ಟ್ಯಾಕ್ಸ್ ಕೊಟ್ಟಿದ್ದೀವಿ, ನಿಮ್ಗೆ ಗೌರವಧನ ಕೊಟ್ಟಿದ್ದೀವಿ, ವೆಹಿಕಲ್ ಕೊಟ್ಟಿದ್ದೀವಿ, ನಿಮಗೆ ನೂರಾರು ಜನ ಪಬ್ಲಿಕ್ ಸರ್ವೆಂಟ್ಸ್ ನ ಕೈಯಾಗ ಕೆಲಸ ಮಾಡಕ್ ಕೊಟ್ಟಿವಿ, ಆಟ ಮಾಡಕ್ ಕೊಟ್ಟಿಲ್ಲ. We the public, according to the principle of democracy, in the name of sovereignty, we are owner of this land. We are asking you what you are doing, what is your duty and how you are talking, what is your base. ಇವೆಲ್ಲವನ್ನು ಪ್ರಶ್ನೆ ಮಾಡ್ತಕ್ಕಂತ ಪಬ್ಲಿಕ್ ಮೊರಾಲಿಟಿ ನಮಗೆ ಇರೋದ್ರಿಂದ ಇವತ್ತು ನಾವು ಕೇಳ್ತಾ ಇದ್ದೀವಿ, ಅದು ಕೇಂದ್ರ ಇರ್ಲಿ ರಾಜ್ಯ ಇರ್ಲಿ, ಸುಮ್ಮನೆ ನೀವು ಒಂದು ಆರು ತಿಂಗಳು ಇಬ್ರು ಬಾಯಿ ಮುಚ್ಕೊಂಡು ನಿಮ್ಮ ಕೆಲಸ ಮಾಡಿ ನಾಗರಿಕರ ಪ್ರಗತಿ ಬಗ್ಗೆ ನೀವು ಚಿಂತನೆ ಮಂಥನ ಮಾಡಿದ್ರ, ಕೆಲಸಗಳು ಮಾಡಿದ್ರ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ಇಲ್ಲದೆ ಹೋದ ಇದೇ ನಿಮ್ಮ ಧೋರಣೆ ಮುಂದುವರ್ಸಿದ್ರ ನೀವಿಬ್ರು ಕಳ್ಳರದಿರಿ, ಸುಮ್ಮನೆ ನಾಟಕ ಮಾಡಕತ್ತೀರಿ, ಜನರನ್ನ ಮೂರ್ಖ ಮಾಡಕತ್ತೀರಿ, ಸಾರಿಗೆ ದುಡ್ಡನ್ನ ಫೋನ್ ಮಾಡಕ್ ತಿಳ್ಕೊಂಡು ಮುಂಬರುವ ದಿನದಾಗ ನಿಮ್ಮನ್ನ ಇಬ್ಬರನ್ನೂ ಮನಿ ಕಳಿಸಿ ಪರ್ಯಾಯ ವ್ಯವಸ್ಥೆ ನಾವು ಮಾಡ್ತಕ್ಕಂತ ಅನಿವಾರ್ಯತೆ ಮತ್ತು ಅಗತ್ಯತೆ ನಮಗಿದೆ. ನಾವು ಅದನ್ನ ಮಾಡೇ ಮಾಡ್ತೀವಿ. ನಾವು ಕೇವಲ ಇಟ್ಟಕ್ಕ ಸೀಮಿತ ಬಿಡಂಗಿಲ್ಲ. ನೀವು ಮೂರ್ ತಿಂಗಳ ಒಳಗ ಮಹದಾಯಿ ಜಾರಿಗೆ ತರದೆ ಹೋದ್ರ ಮೇಕೆದಾಟು ಮತ್ತು ಏನದು ಎತ್ತಿನ ಹೊಳೆ ನೀವು ತರದೆ ಹೋದ್ರ ಹೋರಾಟ ಚಾಲು ಆಗೋದು. ಮೊನ್ನೆ ನಮಗ ನಮ್ಮ ಸಂಸದರು ಹೇಳಿದಾರೆ, ಒಂದ್ ತಿಂಗಳ ಟೈಮ್ ಕೊಡ್ರಿ, ನೈಂಟಿ ಫೈವ್ ಪರ್ಸೆಂಟ್ ವರ್ಷ ಮುಗ್ದದ, ಇನ್ನೊಂದ್ ಸ್ವಲ್ಪದ ನಾನು ಮಾಡ್ತೀನಿ ಅಂತ ಹೇಳಿದ್ರಿ. ಇದನ್ನ ಹೇಳಕತ್ತಿ ನೀವು ಮೂರ್ ವರ್ಷ ಆಯ್ತು, ಇನ್ನೂವರೆಗೆ ಮಾಡಿಲ್ಲ. ಅದೇ ಸಂಸದರು ಹೇಳ್ತಾರ, ಕಾಂಗ್ರೆಸ್ನವ್ರು ಎಸ್ ಅಂದ್ರ ಎತ್ತಿನ ಹೊಳೆ ಮತ್ತೆ ಮೇಕೆದಾಟು ಪ್ರಾಜೆಕ್ಟ್ ಅನ್ನ ನಾನು ಪ್ರಧಾನ ಮಂತ್ರಿಯನ್ನು ಐದು ನಿಮಿಷನಾಗ ಒಪ್ಪಿಸ್ತೀನಿ ಅಂತ ನೀವು ಬಹಿರಂಗವಾಗಿ ಹೇಳಿದಿರಿ ಪೇಪರ್ನೊಳಗೆ. ಆದ್ರ ಮಾದಾಗಿ ಯಾಕೆ ನಿಮ್ಗೆ ಮನಸ್ಸು ಬರ್ತಾ ಇಲ್ಲ? ಅದೇ ಡಿ ಎಫ್ ಅಲ್ಲಿ ವೈಲ್ಡ್ ಲೈಫ್, ವೈಲ್ಡ್ ಅನಿಮಲ್ಸ್ ಇಲ್ಲ ಅಂತ ಹೇಳಿದ್ರೆ ಏರಿಯಾದಾಗ, ಹಂಗಾರ ವೈಲ್ಡ್ ಲೈಫ್ ಪರ್ಮಿಷನ್ ಅಗತ್ಯತೆ ಏನಿದೆ? ಪರಿಸರದ ಪರ್ಮಿಷನ್ ಅಗತ್ಯತೆ ಏನಿದೆ? ಇವೆಲ್ಲವನ್ನು ಚಲನಾತ್ಮಕ ನೋಡಿದ್ರ, ವಿಶ್ಲೇಷಣೆ ನೋಡಿದ್ರ ಇದು ಹಂಡ್ರೆಡ್ ಪರ್ಸೆಂಟ್ ಪಾಲಿಟಿಕ್ಸ್ ನಡೆದ in the name of Mahadayi project. ಅಂದ್ರೆ ಮಹದಾಯಿ ಪ್ರಾಜೆಕ್ಟ್ ಶಾಶ್ವತವಾಗಿ ಹಂಗೆ ಇರಬೇಕು. ಮಹದಾಯಿ ಪ್ರಾಜೆಕ್ಟ್ ತೋರಿಸ್ತಾ ಕಾಂಗ್ರೆಸ್ನವರು, ಮಹದಾಯಿ ಇಶ್ಯೂ ಮಾಡ್ತಕ್ಕಂತ ಬಿಜೆಪಿ ಅವರು ನೀವು ಹತ್ತತ್ತು ವರ್ಷ ರಾಜ್ಯಭಾರ ಮಾಡೋದಕ್ಕ, ತಮ್ಮ ಅಧಿಕಾರ ಕಂಡುಕೊಳ್ಳೋದಕ್ಕ, ತಮ್ಮ ಕುರ್ಚಿ ಹಿಡ್ಕೊಳ್ಳೋದಕ್ಕ ನೀವು ಡಮ ಮಾಡಕತ್ತೀರಂತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತದ. ಅದು ಇಲ್ಲ ಅನ್ನೋದಾದ್ರೆ ಮೂರ್ ತಿಂಗಳದಾಗ ಮಹದಾಯಿನ ಜಾರಿಗೆ ತರಬೇಕು, ಎತ್ತಿನ ಹೊಳೆ ಮೇಕೆದಾಟು ಜಾರಿಗೆ ತರಬೇಕು. ಸಮಗ್ರ ಕರ್ನಾಟಕದ ನೀರಾವರಿ ಮತ್ತು ಕುಡಿಯುವ ನೀರಿಗೆ ಪ್ರಾಜೆಕ್ಟ್ ಹಾಕೋದ್ರ ಮೂಲಕ ವಿಶೇಷವಾಗಿ ಉತ್ತರ ಕರ್ನಾಟಕದ ಸರ್ವಾಂಗ ನಿಟ್ಟಿನಲ್ಲಿ ಪ್ರಗತಿ ಮಾಡಲಿಕ್ಕೆ ಈ ಭಾಗದ ಸಂಸತ್ ಸದಸ್ಯರು, ಈ ಭಾಗದ ಎಂ ಎಲ್ ಎಗಳು, ಈ ಭಾಗದ ಮಂತ್ರಿಗಳು, ಈ ಭಾಗದ ಜಿಲ್ಲಾಧಿಕಾರಿಗಳು, ಈ ಭಾಗದ ಸಿ ಎಸ್ಗಳು ನಿಮ್ ನಿಮ್ಮ ಹಂತ ಕೆಲಸ ಮಾಡಿದ್ರ ನಿಮಗೂ ಕ್ಷೇಮ, ಇಲ್ಲ ನಮಗೂ ಕ್ಷೇಮ. ಇಲ್ಲದೆ ಹೋದ್ರ ಸೌರಂಟಿ, ಪ್ರಜೆಗಳೇ ಪ್ರಭುಗಳು, ಪ್ರಜೆಗಳೇ ಸಾರ್ವಭೌಮರು, ನಾವೇ ಎಲ್ಲದಕ್ಕೂ ಮೂಲ ಮಾಲೀಕರು, ನಾವು ಟ್ಯಾಕ್ಸ್ ಪೇಯರ್ಸು ಹೌದು, ಮತದಾರರು ಹೌದು, ಆಮೇಲೆ ನಿಮಗೆಲ್ಲ ಬಂದಾಗ ಓಟ್ ಕೊಡೋರು ಹೌದು, ನೀವು ಆರಿಸಿ ಬಂದಾಗ ಕುರ್ಚಿ ಹಾಕೋರು ಹೌದು, ನಿಮಗೆ ನಾವು ಇದು ಮಾಡೋರು ಹೌದು. ಅಂದ್ಮೇಲೆ ನೀವು ನಮ್ಮನ್ನ ಕೇರ್ಲೆಸ್ ಮಾಡ್ತಾ ಇದ್ದೀರಿ. ಮತ್ತೆ ವೇದಿಕೆ ಮೇಲೆ ಹೇಳ್ತೀರಿ, ರೈತರ ಆದಾಯ ದ್ವಿಗುಣ ಮಾಡ್ತೀವಿ, ರೈತರನ್ನ ಬೆಳೆಸ್ತೀವಿ, ಏನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕೆ ಸಾಥ್ ಅಂತ ಭಾಷಣ ಮಾಡೋ ಮೋದಿ, ವಿಶ್ವಗುರು ಅಂತ ಹೇಳ್ತಕ್ಕಂತ ಮೋದಿ ಕರ್ನಾಟಕ ಒಂದು ಪ್ರಾಜೆಕ್ಟ್ ಮಾಡೋ ಕೆಪಾಸಿಟಿ ನಿಮಗಿಲ್ವಾ?
ಮೋದಿ ಯಾರು ಟ್ರಂಪ್ ಫೋನ್ ಮಾಡಿ ನೀವು ಯುದ್ಧ ನಿಲ್ಲಿಸ್ತೀರಿ ನೀವು. ಆದ್ರ ಮಹದಾಯಿಗೆ ಪ್ರಮೋದ್ ಸಾವಂತ್ ಗೋವಾದ ಮಿಸ್ಟರ್ ಗೈಡ್ ಪಜ್ಜಂ ಬೆಳಕು ನೈತಿಕತೆ ಇಲ್ವಾ, ಕೆಪಾಸಿಟಿ ಇಲ್ವಾ Mister Modi? What you talking being a prime minister of India? Public ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಸೊ ಈ ನಿಟ್ಟಿನಲ್ಲಿ ನೀವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಿಮ್ ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡೋದ್ರ ಕಡೆಗೆ, ಅಭಿವೃದ್ಧಿ ಮಾಡೋದ್ರ ಕಡೆಗೆ, ರೈತರನ್ನ, ಕೂಲಿ ಕಾರ್ಮಿಕರನ್ನ, ಎಸ್ ಸಿ ಎಸ್ ಟಿ ಅನ್ನ, ಅಲ್ಪಸಂಖ್ಯಾತರನ್ನ according the rule of law in the name of Indian Constitution ಅವರನ್ನು ಡೆವಲಪ್ಮೆಂಟ್ ಮಾಡೋದ್ರ ಮೂಲಕ, ಇನ್ ರಿಯಲ್ ಸೆನ್ಸ್ ಡೆಮೋಕ್ರಸಿ ಜಾರಿ ತರೋದ್ರ ಮೂಲಕ ನಿಮ್ಮ ಹಕ್ಕು ಮತ್ತು ಕರ್ತವ್ಯಗಳನ್ನ ಜಾರಿಗೊಳಿಸಿದ್ರ ನೀವು ನಿಜವಾದ member of parliament, member of M L A, central minister, state minister, everything. ಇಲ್ಲ ಅಂತಂದ್ರೆ ನೀವು ಪಬ್ಲಿಕ್ ಮುಂದೆ ನಗ್ಗಿಗೇಡಿಗೆ ಈಡಾಗ್ತೀರಿ. ಜನಸಾಮಾನ್ಯರು ಕೂಡ ನಿಮ್ ಬಗ್ಗೆ ಹಾದಿ ಬೀದಿ ಮೇಲೆ ಮಾತಾಡಿ ನಿಮ್ ಬಗ್ಗೆ ಅವಮಾನ ಮಾಡ್ಲಿಕ್ಕೆ ನೀವೇ ಅವಕಾಶ ಮಾಡಿ ಕೊಡ್ತೀರಿ ಅಂತಕ್ಕಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ವಿನಂತಿನೂ ಮಾಡ್ತಾ ಇದ್ದೀವಿ. ಸಂದರ್ಭ ಬಂದ್ರೆ ಬೀದಿಗೆ ಇಳಿದು ನಿಮ್ಮ ವಿರುದ್ಧ ಹೋರಾಟ ಮಾಡಿ ಮುಂಬರುವ ದಿನವಾದ ನಿಮ್ಮನ್ನ ಸರ್ವನಾಶ ಮಾಡೋದ್ರ ಮೂಲಕ, ನಿಮ್ಮನ್ನ ಸೊಂಟ ಮುರಿದ ಮೂಲಿ ಗುಂಪು ಮಾಡೋದ್ರ ಮೂಲಕ, ನಿಮ್ಮನ್ನ ಮತದಾನದಿಂದ ಬಿಡುಗಡೆ ಮಾಡೋದ್ರ ಮೂಲಕ ನಾವು ಅನಿವಾರ್ಯ ಹೋರಾಟ ಹಾಕೋದು ಅವಕಾಶವನ್ನ ನೀವೇ ಕೊಡ್ತೀರಿ. ಇಲ್ಲಪ್ಪ ಅಂತಂದ್ರೆ ನಿಮ್ಮ ಕೆಲಸ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ, ಶಬಾಷ್ ಅನ್ಸ್ಕೊಡ್ರಿ. ನೀವು ಅಭಿವೃದ್ಧಿ ಮಾಡ್ರೆ ನಾವು ನಿಮ್ಮನ್ನ ಕರೆದು ಚೇರ್ ಹಾಕಿ ಹಾರ ಹಾಕಿ ನಿಮ್ಮನ್ನ ಹೊಗಳಿ ಅಷ್ಟಕ್ಕೇರಿಸ್ತೀವಿ, ಸ್ವೀಟು ಹಚ್ತೀವಿ. ಇಲ್ಲದೆ ಹೋದ್ರೆ ಚಾಟಿನೂ ಬೀಸ್ತೀವಿ. Because we the people of public one of this land according the principle of democracy with the help of Indian Constitution law. Lakshman Bakkai, ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ವೇದಿಕೆ. ಜೈ ಭೀಮ್, ಜೈ ಭಾರತ್.